ಕಳ್ಳ ಕೃಷ್ಣನ ಮೋಸದಿಂದ ಕೊಂದನಲ್ಲ, ಆಗ ಎಲ್ಲಿ ಅಡಗಿ ಕೂತಿದ್ದೆ ಆ ಕೃಷ್ಣನ ಶಾಂಭವಾಮಿ ಕೈಗೆ? ಜಾಂಬವತಿಯು ತನ್ನ ಮಡದಿಯಾಗಬೇಕಾದಾಗ ಯಾ ಕಳ್ಳ ಕೃಷ್ಣ ಮೋಸ ಮಾಡಿ ರುಕ್ಮಿಣಿಯನ್ನು ಮದುವೆಯಾದನಲ್ಲ, ಕಾಡಿನಲ್ಲೇ ಬಿಟ್ಟ ಕಾಡುಗೊಲ್ಲರನ್ನ ಗತಿ ಕಡಿಸಿದಾಗ ಎಲ್ಲಿ ಅಡಗಿ ಕೂತಿದ್ದೆ ಆ ನಿನ್ನ ಧರ್ಮ? ಲೇಶ್ವರ್ಯ, ಚಿಕ್ಕ ಪಾಂಡವರನ್ನು ತಿಳಿಯದೆ ಆ ಅಶ್ವತ್ಥಾಮನು ಕೊಂದಾಗ, ಆ ಅಶ್ವತ್ಥಾಮನು ಕೊಂದ ಬರಿ ಪಾಂಡವರನ್ನು ಕೊಂದು ಸಂಹಾರ ಮಾಡುವಾಗ ಕೃಷ್ಣನಿಗೆ ಗೊತ್ತಿರಲಿಲ್ಲವೇ ಧರ್ಮ, ನ್ಯಾಯ ನಿನ್ನ ಶಾಂಭವಾಮಿ ಯುಗ ಯುಗ? ಐಶ್ವರ್ಯ, ಚಕ್ರಯುಗದಲ್ಲಿ ಅಭಿಮನ್ಯು ತನ್ನ ವೀರತ್ವವನ್ನು ತೋರಿ ಯುದ್ಧವನ್ನು ಮಾಡುವಾಗ ಆ ಕಳ್ಳ ಕೃಷ್ಣ ಅವನ ತಂದೆಯಾದ ಅರ್ಜುನನನ್ನು ಮತ್ತೊಂದೆಡೆಗೆ ಮರೆ ಮಾಡಿದನಲ್ಲ, ಆಗ ಅವನಿಗೆ ತಿಳಿಯಲಿಲ್ಲವೇ ನ್ಯಾಯ ಧರ್ಮ? ಅದೇ ನಿನ್ನ ಶಾಂಭವಿ ಯುಗ ಯುಗ ತತ್ವ. ಎಣ್ಣೆ, ನಿನ್ನಂತ ಚಾಮುಂಡಿಯಾಗಿ ಬಂದ ಅದೆಷ್ಟೋ ಹೆಣ್ಣುಗಳು ಈ ಚದುರನ ಚದುರಾಡಕ್ಕ ಶರಣದಾಸಿಯರಾಗಿ ಹೋಗಿದ್ದಾರೆ. ಅದರಲ್ಲೇ ನೀನ್ಯಾವ ಲೆಕ್ಕ ನೋಡು, ನೀನಾಗಿಯೇ ನೀನ ನನ್ನ ದೇಹವನ್ನು ಸರಿಸದೆ ಸರಿ, ಇಲ್ಲವಂದರೆ ಮುಗೀತು ನಿನ್ನ ಶೀಲದಲ್ಲಿ ಸೃಷ್ಟಿಸಿರುವ ಕತೆ.
ಏಯ್, ಮುಚ್ಚ ಬಾಯ್ನ, ನೀತಿ ತಪ್ಪಿರುವ ನಾಯಿ. ನೋಡು, ನಿನ್ನ ಒಣ ವೇದಾಂತದ ಗೊಡ್ಡು ಮಾತುಗಳಿಗೆ ಹೆದರಿಕೊಂಡು ಯಾವುದೇ ಕಾರಣಕ್ಕೂ ನಾನು ನನ್ನ ದೇಹವನ್ನ ಅರ್ಪಿಸುವುದಿಲ್ಲ. ಒಂದು ವೇಳೆ ನೀನೇನಾದ್ರೂ ಬಲವಂತದಿಂದ ನನ್ನನ್ನ ಬಲಾತ್ಕಾರ ಮಾಡಲು ಬಂದದ್ದೇ ನಿಜವಾದ್ರೆ ಖಂಡಿತವಾಗಿಯೂ ಖಂಡಿತವಾಗಿಯೂ ಸುಟ್ಟು ಭಸ್ಮವಾಗ್ತೀಯ.
ಸುಟ್ಟು ಭಸ್ಮವಾಗುವುದು. ಎಲೆ ಎಣ್ಣೆ, ನನ್ನನ್ನು ಸುಟ್ಟು ಭಸ್ಮ ಮಾಡಲು ನೀನೇನು ತ್ರೇತಾಯುಗದ ಸೀತೆಯಲ್ಲ, ಅಥವಾ ದ್ವಾಪರ ಯುಗದ ದ್ರೌಪದಿಯೂ ಅಲ್ಲ.
ಕೇವಲ ಕೇವಲ ನನ್ನಂತ ನನ್ನಂತ ಗಂಡುಗಳಿಗೆ ಈ ನಿಶ್ಚಯನ ತೀರಿಸಲು ಬಂದಿರುವ ಕಾಮದ ಯುಗ ಈ ಕಲಿಯುಗದಲ್ಲಿ. ಈ ಕಾಮದ ಯುಗದ ಕಾಲ ನೆನೆಸಿಕ ನಿನ್ನ ಸೃಷ್ಟಿಸಿದ ನಿನ್ನ ತಂದೆ ತಾಯಿಯನ್ನ.